ಸೆನ್ಸ್ ಆಫ್ ಡಿಟ್ಯಾಚ್ಮೆಂಟ್ ಯಾರು ಬೆಳೆಸ್ಕೊಂಡಿರ್ತಾರೋ ಅವ್ರಿಗೆ ಸಾವಿಗೆ ಭಯ ಇರೋದಿಲ್ಲ. ಯಾವತ್ತಿದ್ರು ಹೋಗ್ಬೇಕಪ್ಪ, ಇವತ್ತೇ ಹೋದ್ರೆ ಸಂತೋಷ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಹೋದ್ರು ಸಂತೋಷ, ಇರೋಷ್ಟು ದಿನ ಚೆನ್ನಾಗಿದ್ರೆ ಆಯ್ತು ಅಂದ್ರೆ ಆಯ್ತು. ತಪ್ಪೇನು ಅಂದೆ? ತಪ್ಪೇನಿಲ್ಲ ಬಿಡಿ. ನಾನ್ ಹೇಳ್ದೆ ಅದ್ರಲ್ಲಿ ಹೇಳಿರೋಂಥದ್ದು ಲಾಸ್ಟ್ ನಿಮಗ್ ಬಂದ್ರು ಕೂಡ ನೀವು ಅದನ್ನ ಗಣಪತಿಗೆ ಉಪಯೋಗಿಸ್ಕೋತೀರಾ ಅಂತ ಹೇಳಿದೀನಿ ಅಷ್ಟೇ. ಅದ್ಯಾಕೆ ಹಂಗ ಅನ್ಕೋತೀರಿ? ಸಿದ್ಧಿವಿನಾಯಕ ಎಷ್ಟ್ ದಿವಸ ಇಟ್ಟಿರ್ತಾರೋ ಅಷ್ಟ್ ದಿನ ಇರಿ, ಸಂತೋಷವಾಗಿರೋದು. ನೋಡಿ, ಅದೊಂದೇ ಅದೊಂದೇ ಪಾಸ್ಪೋರ್ಟ್ ಇನ್ ಟೈಮ್, ಆ ಫ್ಲೈಟ್ ಯಾವತ್ತೂ ಡಿಲೇ ಇಲ್ಲ, ಅದೊಂದೇ ಯಾವತ್ತೂ ಡಿಲೇ ಇಲ್ಲ, always on time, right on time. ಇದು ಸೆನ್ಸ್ ಆಫ್ ಡಿಟ್ಯಾಚ್ಮೆಂಟ್ ಯಾರು ಬೆಳೆಸ್ಕೊಂಡಿರ್ತಾರೋ ಅವ್ರಿಗೆ ಸಾವಿಗೆ ಭಯ ಇರೋದಿಲ್ಲ. ಯಾವತ್ತಿದ್ರು ಹೋಗ್ಬೇಕಪ್ಪ, ಇವತ್ತೇ ಹೋದ್ರೆ ಸಂತೋಷ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಹೋದ್ರು ಸಂತೋಷ, ಇರೋಷ್ಟು ದಿನ ಚೆನ್ನಾಗಿದ್ರೆ ಆಯ್ತು ಅಂದ್ರೆ ಆಯ್ತು. ಅವಾಗ ಆ ಸೆನ್ಸ್ ಆಫ್ ಡಿಟ್ಯಾಚ್ಮೆಂಟ್ ಬೆಳೆದ್ಬಿಡುತ್ತೆ. ಅಯ್ಯೋ ಇನ್ನೂ ಅದ್ ಮಾಡ್ಬೇಕು, ಅಯ್ಯೋ ಇನ್ನೂ ಇದ್ ಮಾಡ್ಬೇಕು, ಅಯ್ಯೋ ಇನ್ನೂ ಅಷ್ಟ್ ದಿನ ಇರ್ಬೇಕು ಅಂದ್ರೆ ಅದಕ್ಕೆ ಲೆಕ್ಕ ಜಮೆ ಇರೋದಿಲ್ಲ, ಲೆಕ್ಕ ಜಮೆನೇ ಇರೋದಿಲ್ಲ. ನಲ್ವತ್ತು ವರ್ಷ ಆಯುರ್ದಾನ ಮಾಡಿಸ್ತಾರೆ ವಿಜಯದಾಸರು ಗೋಪಾಲ್ ದಾಸರ ಕೈನಲ್ಲಿ. ಜಗನ್ನಾಥ ದಾಸರಿಗೆ ನಲವತ್ತು ವರ್ಷ ಆಯುಷ್ಯ ಕೊಡು ಅಂತಾರೆ. ಹೊತ್ತು ಪೈಸಾ ತೆಗೆದುಕೊಡೋದಕ್ಕೆ ಹಿಂದೆ ಮುಂದೆ ನೋಡುವಂತ ಸಂದರ್ಭದಲ್ಲಿ ನಲವತ್ತು ವರ್ಷ ಆಯುಷ್ಯ ಕೊಡು ಅಂದ್ರೆ ನೀವ್ ಹೇಳಿದ್ರೆ ನಾನು ಕೊಟ್ಬಿಡ್ತೀನಿ ಅಂತಾರೆ. ಗೋಪಾಲ್ ದಾಸರು ಮಹಾಮಹಿಮರು, ಗೋ ಗಣಪತಿ ಅಂಶಸ್ಥರು ಅವರು. ಅವ್ರು ಹೇಳ್ತಾರೆ, ಒಂದು ಒಳ್ಳೆ ಕಾಸ್ಗೆ ನೀವ್ ಹೇಳಿರ್ತೀರಿ, ಹಾಗಾಗಿ ನಾನು ನಲ್ವತ್ತು ವರ್ಷ ಏನು ನೀವ್ ಹೇಳಿದ್ರೆ ನಂದು ಇರೋಷ್ಟು ಬಾಕಿ ಆಯುಷ್ಯ ಪೂರ್ತಿ ಕೊಟ್ಬಿಡ್ತೀನಿ ಅಂತ. ಇಲ್ಲ, ನಿನ್ನ ಹತ್ರನೂ ಸ್ವಲ್ಪ ಕೆಲಸ ಆಗ್ಬೇಕಾಗಿದೆ, ನೀನ್ ಅಷ್ಟು ದಿನ ಇರು, ಆಮೇಲೆ ನಲ್ವತ್ತು ವರ್ಷ ಕೊಡು ಅವ್ರಿಗೆ ಅಂತ ಹೇಳ್ತಾರೆ. ಮರುಮಾತಾಡ್ದಲ್ಲೇ ಬರ್ದು ಕೊಟ್ಬಿಡ್ತಾರೆ ಅವರು. ಆವಾಗ ಕೂತ್ಕೊಂಡು ಜಗನ್ನಾಥ ದಾಸರು ಹರಿಕಥಾಮೃತ ಸಾರ ಅಂತ ಗ್ರಂಥ ಬರೆದಿದ್ದು. ಒಂದು ದಿವಸ ವೇಸ್ಟ್ ಮಾಡಬಾರ್ದು ನೀನು, ಈ ನಲ್ವತ್ತು ವರ್ಷ ಪೂರ್ತಿ ನಿಂಗೆ ಸಿಕ್ಕಿದ್ದು ಬೋನಸ್ಸು, ಇದ್ರಲ್ಲಿ ಒಂದು ನಿಮಿಷ ನಿನ್ನ ಹಾಳು ಮಾಡೋ ಹಾಗಿಲ್ಲ, ಪ್ರತಿ ದಿವಸ ಕೂತ್ಕೊಂಡು ಇದನ್ನ ಮಾಡ್ಬೇಕು ಅಂತ. ಅದನ್ನ ಅಚ್ಚುಕಟ್ಟಾಗಿ ಅವರು ಕನ್ನಡದಲ್ಲಿ ಸಿಕ್ಲಿ ಎಲ್ಲಾರ್ಗು ಅಂತ ಹೇಳ್ಬಿಟ್ಟು ಮಾಡಿದಂತ ಗ್ರಂಥ. ಎಷ್ಟೋ ಜನ ಡಾಕ್ಟರೇಟ್ಗಳು ತಗೊಂಡ್ಬಿಟ್ಟಿದ್ದಾರೆ ಅದ್ರ ಮೇಲೆ ಬರೆದು ಬರೆದು. ಇನ್ನೂ ಅರ್ಥ ಆಗದೆ ಇರೋದು ಬೇಕಾದಷ್ಟಿದೆ ಅದ್ರಲ್ಲಿ, ಡಾಕ್ಟರೇಟ್ ತಗೊಂಡ್ರು. ಅಂಥ ರಾಜ್ಯ ನಮ್ದು, ಅಂತ ಅಂತ ಪ್ರದೇಶ ನಮ್ದು. ಈಗೇನೋ ರಾಜ್ಯ ಅಂತಿದೆ, ಹಾಗೆಲ್ಲ ಆಗಿದ್ದಿದಂತ ಕರ್ನಾಟಕ ದೇಶ ಅಂತ. ಅಂಥದ್ರೊಳಗಡೆಗೆ ಸೆನ್ಸ್ ಆಫ್ ಡಿಟ್ಯಾಚ್ಮೆಂಟ್ ಇಲ್ಲದೆ ಇದ್ದಿದ್ರೆ ಅವ್ರು ನಲ್ವತ್ತು ವರ್ಷ ಕೊಡು ಅಂದ್ರೆ ಕೊಟ್ಬಿಡ್ತಿದ್ರ? ಅಷ್ಟೆಲ್ಲ ಸುಲಭ ಆಗೋದಿಲ್ಲ. ಅದರಿಂದ ನೀವು ಸದ್ವಿನಿಯೋಗ ಮಾಡ್ತಿದ್ರಿ, ಆ ಸದ್ವಿನಿಯೋಗ ಮಾಡ್ತೀರಾ ಅಂತ ನನಗೆ ಗೊತ್ತಿದೆ, ಅದನ್ನ ಹೇಳಿದೀನಿ ಓಪನ್ ಕೋರ್ಟ್ ಅಲ್ಲಿ, ಅದ್ರಲ್ಲಿ ಏನ್ ತಪ್ಪೇನಿಲ್ಲ.
Once the cost is imposed and it is paid to you, it is your money. You can use it for whatever be the purposes. Since the court knew what you are going to make use of, it only got endorsed, that's all. Nothing more, nothing less. ಅಲ್ಲ, ಏನ್ ತಪ್ಪಿಲ್ಲ ಬಿಡಿ. ಏನ್ ನಾವೇನಾದ್ರು ಆ ಪಾಪ ಕರ್ಮಕ್ಕೆ ನೀವು ಉಪಯೋಗ ಮಾಡ್ತಿದ್ದೀರಾ ಅಂತ ನಾನು ಓಪನ್ ಕೋರ್ಟ್ ಅಲ್ಲಿ ಹೇಳಿದಿದ್ರೆ ಅದರಿಂದ
ಬೇರೆ ಜಾಗದಲ್ಲಿ
ಸರಿ,
ಈಗ ನಾನು ಬರಲ್ಲ
ಒಳ್ಳೇದು.
ತೊಂದರೆ ಆಗ್ಬಾರ್ದು.
ಇಲ್ಲ ಇಲ್ಲ, ನನ್ಗೇನಿಲ್ಲ. ಎಲ್ಲ ಇವತ್ತು ಆ ರೋಸ್ಟರ್ ಕಂಟಿನ್ಯೂ ಆಗದೆ ಇದ್ರೆ ಸ್ವಲ್ಪ ಟೆನ್ಷನ್ ಆಗೋದು. ರೋಸ್ಟರ್ ಕಂಟಿನ್ಯೂ ಆಗಿರೋದ್ರಿಂದ ಹ್ಮ್ ಎರಡ್ ಸಾವಿರದ ಹದಿನೈದರ ತನಕ ನಂದೇನೆ, ಹದಿನೈದರ ಅಪೀಲ್ ವರ್ಗೂ ನಂದೇನೆ, ಹದಿನಾರರಿಂದ ಕೃಷ್ಣಕುಮಾರ್ ಸಾಹೇಬ್ರ ಹತ್ರ. ಸೊ ಹಂಗಾಗಿ ಹದಿನಾರು ಅವ್ರಿದ್ರೆ ಎರಡ್ ಸಾವಿರದ ಹದಿನೈದರವರೆಗೂ ಎಲ್ಲ ಫುಲ್ಲು. ಯಾಕಾಗಲ್ಲ, ಈಗಿದ್ದಿದ್ದು ಹಂಗೇನೇನೆ ಅಲ್ಲ, ಈಗಿರೋದು ಅಷ್ಟೇನೆ. ಈಗ ಹದಿನಾರುವರೆಗಿದೆ, ಆಗ ಅದನ್ನ ಒಂದ್ ಕಡಿಮೆ ಮಾಡಿದ್ರು ಅಷ್ಟೇ, ಎರಡ್ ಸಾವಿರದ ಹದಿನೈದರವರೆಗೂ ಮಾಡಿದ್ರು ಅಷ್ಟೇ. ಈಗ ಇದು ರೀಚ್ ಆಗ್ಲಿಲ್ವಾ? ಎರಡ್ ಸಾವಿರದ ಎಂಟು ರೀಚ್ ಆಗುತ್ತೆ. ಡೇಟ್ ಏನ್ ಕೊಟ್ಟಿಲ್ಲ, ನಿಮ್ ಕೇಳಿದ್ ಕೊಟ್ಬಿಡೋದಷ್ಟೇ.
ನೀವು ಯಾವ
Relist this matter on nine eleven. ನಾನು ಏನ್ ಮಾಡೋದಪ್ಪ, ನಾನಿದ್ನ ಅವತ್ತು ಇಲ್ಲಿ ಹತ್ತು ಸತಿ ಕೇಳ್ತೀನಿ ತಾನೆ ನಾನು ಕಾಂಪ್ರಮೈಸ್ ಆಗುವಾಗ ಎಲ್ಲ ಸರಿಯಾಗಿದ್ಯಾ ನೋಡಿ ಅಂತ. ಅವತ್ತು ಅದನ್ನ ಮಾಡಿದಿದ್ರೆ ಆಗ್ತಾ ಇತ್ತು. ನೀವು ಕೊಟ್ಟಿದ ತಕ್ಷಣ ಇಸ್ಕೊಂಡ್ಬಿಟ್ಟು ಎಲ್ಲದಕ್ಕೂ ಸೈನ್ ಹಾಕ್ಬಿಟ್ಟು ಸಂತೋಷವಾಗಿ ಹೋಗ್ಬಿಟ್ರೆ ನಾವ್ ಇರ್ಲಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಆಯ್ತಪ್ಪ ವಿಜಯ್ ಕುಮಾರ್ ಅವ್ರೆ, ಯಾರಿದ್ರು ಇಲ್ವೋ, ಅವ್ರು ಯಾರು ಬಂದ್ರು ಮಾಡಿದ್ರು, ಯಾಕೆ ಒಪ್ಕೊಂಡ್ರು, ನಿಮ್ ಕಕ್ಷಿಗಾರರು ಇದ್ರಲ್ಲ ಅವ್ರು ನೋಡ್ಬೇಕು, ಒಂದಿನ ತಗೊಂಡೋಗ್ಬೇಕು ಮನೆಗೆ, ಓದಿಸ್ಬೇಕು, ಕರೆಕ್ಟ್ ಆಗಿದ್ಯಾ ಅಂತ ಕೇಳ್ಬೇಕು, ನೋಡ್ಕೋಬೇಕು. ಇಲ್ಲಿ ಹತ್ ಸತಿ ಕೇಳ್ತೀನಿ ನಾನು, ಏನ್ ಮಾಡೋದು? ಈಗ ನಾವು ಕೊಟ್ಟಿದ್ದೀವಲ್ಲ, ನಮ್ ಕೋರ್ಟಲ್ಲಿ ಏನ್ ಆತರ ಅನ್ಯಾಯ ಯಾರಿಗೂ ಆಗಿಲ್ವಲ್ಲ. ಒಂದ್ ಕೇಸ್ ಒಳಗಡೆಗೆ ಅವ್ನ್ ಬೇಲ್ ತಗೊಂಡ್ ಓಡೋಗ್ಬಿಟ್ಟಿದ್ದ, ಮತ್ತೆ ಅವ್ನು ಮಾಡ್ಲಿಲ್ಲ. ಕರ್ಸಿ ಇವಾಗ ಮೊನ್ನೆ ಎಲ್ಲ ಚೆನ್ನಾಗಿ ಬೈದು ಎಲ್ಲ ಹಾಕ್ಸಿ ಒಳಗಡೆ ಹಾಕ್ತೀನಿ ಅಂತ ಮಾಡಿಸಿ ಪೂರ್ತಿ ವಸೂಲಿ ಮಾಡಿದ್ವಲ್ಲ, ಕಂಪ್ಲೀಟ್ ಆಗಿ ಸೆಟ್ಲ್ ಆಯ್ತಲ್ಲ. ಅವ್ರ ಮೇಲೆ ಇದ್ದಿದ್ ಕ್ರಿಮಿನಲ್ ಕೇಸು, ಇವ್ರ ಮೇಲೆ ಇದ್ದಿದ್ ಕ್ರಿಮಿನಲ್ ಕೇಸು ಎಲ್ಲ ಮುಗೀತಲ್ಲ. ಅಷ್ಟೆಲ್ಲ ಕಾಷನ್ ತಗೊಂಡೇ ನಾವು ಮಾಡ್ದಾಗ್ಲೇ ಈ ತರ ತೊಂದರೆಗಳಾಗತ್ತೆ. ಅಲ್ಲಿ ಅಲ್ಲಿ ವಕೀಲರ ಮೇಲೆ ಪಾಪ ಹೇಳಿದ್ರು, ಅವ್ರ ಪಾಪ ಆ ಆ ಆ ಇನ್ಸಿಡೆಂಟ್ ಆದ್ಮೇಲೆ ನಮ್ ಕೋರ್ಟ್ಗೆ ಬರೋದೇ ನಿಲ್ಲಿಸ್ಬಿಟ್ರು ಅವ್ರು. ಸರ್ ನಿಮ್ ಕೋರ್ಟ್ಗೆ ಬರೋಕ್ ಒಂಥರ ಆಗತ್ತೆ, ಏನ್ ಮಾಡ್ತೀರಿ? ಇಬ್ರು ವಕೀಲರ ಸಮ್ಮುಖದಲ್ಲಾಗಿದ್ದದು. ಅವನವ್ರ ಕ್ಲಾ ಅವ್ರ ಅಡ್ವೊಕೇಟ್ಸ್ ನಾನು ಹೇಳಿದ್ನ ನಿಮ್ಗೆ ಒಪ್ಕೊಳ್ಳಿ ಅಂತ ಕೇಳ್ತಾನೆ ಅವನು. ಏನ್ ಹೇಳಕ್ಕಾಗತ್ತೆ? ಅದಕ್ಕೆ ಒಳ್ಳೆದಾಟದ ಮೇಲೆ ಅಂಬಿಗ ಡ್ಯಾಶ್ ಅಂತ ಗಾದೆ ಬಂದಿರೋದು.
ನಾನೇನು ಮಾಡಕ್ಕಾಗಲ್ಲಪ್ಪ, ನೀವು ಅದನ್ನೇ ಕೇಳ್ಬೇಡಿ. ನಾನು ಅವೆಲ್ಲ ಕೇಳಕ್ಕಿಲ್ಲ, ಈಗ ಇಷ್ಟ್ ಮಾಡಿದ್ದೆ ಜಾಸ್ತಿ ನಾನು. ಹ್ಮ್ all right, call next case. ಬಂದ್ರ ಅವ್ರು? ಬಂದ್ರ ಶೇಷಗಿರಿ ಅವರು? ಕೊಟ್ಟಿದ್ದಾರಾ? ಹೇಳಿ, ಒಂದ್ ಮೆಮೊ ಕೊಡಿ. Case called. Shri M P Srikanth files a memo, affidavit of Ammaji Begum, Ammaji Begum, Abdul Samad, Sanaullah. ಇಲ್ಲಿದೆ so and so seven B seven C ತನಕ ತಗೊಳ್ಳಿ, ಆಯ್ತಾ? ಹಾ, so and so stating that they have received the entire money as per the compromise decree that has been passed earlier. First, next para. Affidavit is placed on record and therefore compliance of the order dated so and so is ಅದು ಅವತ್ತಿನ ಒರಿಜಿನಲ್ ಕಾಂಪ್ರಮ್ ಕಾಂಪ್ರಮೈಸ್ ಆರ್ಡರ್ ನೋಡಿ, ಒರಿಜಿನಲ್ ಫಸ್ಟೇ ಹೋದ್ರು ಅಷ್ಟರದ್ದು ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ ಕಾಂಪ್ರಮೈಸ್ ಡಿಕ್ರಿ ನೋಡಿ, dated five twelve twenty twenty three is complied in toto. Shri M P Srikanth has uh, acknowledged the receipt of checks mentioned in the affidavit by signing the order sheet. First, ಆಯ್ತಾ? ಆರ್ಡರ್ ಶೀಟ್ ಅಷ್ಟೇ, ಕ್ಲೋಸ್. ಅದು ಅಫಿಡವಿಟ್ ಅಲ್ಲಿ ಬರ್ದಿದ್ದೀರಲ್ಲ, ಅಷ್ಟೇ ಸಾಕು. ನಾನು ಅದಕ್ಕೆ ಬರ್ದೀನಿ ಟೋಟಲ್ ಕಂಪ್ಲೈನ್ಸ್ ಅಂತ. ನೀವು ನೀವು ಏನಾರು ಮಾಡ್ಕೊಳ್ಳಿ, ಅದು ನಿಮಗ್ ಬಿಟ್ಟಿದ್ದು. ಯಾರು ತಕರಾರು ಮಾಡ್ಕೋಬಾರ್ದಷ್ಟೇ. ಹ್ಮ್ ಮುಗೀತಾ? ರಿಸರ್ವ್ ಮ್ಯಾಟರ್ ಕೊಡಿ, ಕೊಡಿ ಪ್ಲೀಸ್, ಒಂದು ಮೂರು.